ಗಂಡ ಹಾಡವ್ರು ಏನು ಹೇಳ್ಯಾರಿ?
ಏನ್ ಹೇಳ್ತಾರೆ ಆದಿನಂದಿ ಬಸವ?
ಹಾ, ಆದಿ ನಂದಿ ಬಸವ.
ಹಾ, ಸದಾ ನಿಮ್ಮ ಸೇವ.
ಬಸವಣ್ಣಪ್ಪನ ಸುದ್ದಿ ಹೇಳತ್ತೇರಿ.
ಹಾ, ಹೇಳಕತ್ತಾನ್ರಲ್ಲ.
ಈಗ ಸದ್ದ ನೋಡ್ಲಾಕ್ರೆ ಬಸವಣ್ಣಪ್ಪ ಎಡ್ಡ ಕೋಡ್ ಕಾಣ್ತಾವ್ರಿ ಬಾ.
ಏ, ಎರಡದವ್ರಲ್ಲ.
ಎಡ್ಡ ಕಂಡ್ರ ಕಾಣವಲ್ಲ ಖರೆ, ನಡಬಾರಕೊಂದು ತೆಗ್ಗು ಬಿದ್ದದ ರೀ.
ಹೌದಲ್ಲ.
ಅಲ್ಲೇನು ಕೋಡ್ ಇತ್ತೋ ಏನು ಇಲ್ಲೋ?
ಹಾ ಹಾ, ಆ ಬಸವಣ್ಣಂಗ.
ಹಾ.
ಖರೆ ಐತಿ.
ಆ ಕೋಡ ನಡಬಾರಕ ತೆಗ್ಗು ಬಿದ್ದತಿಲ್ಲ.
ಹಾ, ಬಿದ್ದೈತ್ಲ.
ಎಟ್ಟ ಎತ್ತ ವಾಂಡ್ ಐತಿ ಅಂದ್ರು ತೆಗ್ಗು ಬಿದ್ದಿರೋ ಜಾಗನ್ಯಾಗ ರೈತ ತುರಿಸಿದಪ್ಪ ಅಂದ್ರ ಜಾಗದ ಮ್ಯಾಗ ಗಪ್ಪ ನಿಂದಿರ್ತೈತಿ ಎತ್ತ.
ಹೌದವ.
ಹಾ.
ಹೌದು ಹೌದು.
ಭಾಳ ವಾಂಡ್ ಐತಿ ಅಂದ್ರುನು ಆ ತೆಗ್ಗು ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಗಪ್ಪ ಆಗ್ತೈತಿ.
ಹೌದ. ಆಗ್ತೈತ್ಲ.
ಆ ನಡಬಾರ್ಕಿನ ಕೋಡ್ ಐತಿಪ್ಪ ಇತ್ತಪ್ಪ ಅಂದ್ಯಂದ್ರ ಅದನ್ನ ಕೋಡ್ ಮುರಿದವ್ರು ಯಾರ?
ಯಾರು ಸದ್ಯ ಜಗತ್ತೊಳಗೆ ಏನಾಗಿ ಮೆರಿತೈತಿ?
ಜಗತ್ತಿನೊಳಗೆ ಏನಾಗಿ ಮೆರದೈತಿ, ಜಗತ್ತಿನೊಳಗ ಮುರಿದವ್ರು ಯಾರ?
ಹೌದ.
ಮತ್ತ ಕೋಡಿ ಏನಾಗಿ ಉಳದೈತಿ ಕಲಿಯುಗದಾಗ?
ಖರೆ ಐತಲ್ಲ ತಂಗಿ.
ಪುರಾಣ ಲೇಖಿ ಬರ್ಬೇಕಾ ಮತ್ತ ಬರೇ ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ಹೋಗ್ತಾನಂದ್ರ ನಾನು ನಡಿಕೆ ಅಲ್ಲ ಮತ್ತ.
ಏ, ಇಲ್ಲ.
ಹಾ, ಪಕ್ಕ ತಾಳ ಹರದ ಮೂರ ಬಟ್ಟಿ.
ಬಟ್ಟಿ.
ಯಾವ ಮನಿ?
ಯಾವ ಮನಿ?
ಉಸುಕ ಸಿಮೆಂಟ ಜಂತಿ ತೊಲಿ ಗಾಂವ್ ಮಾಡಿ ಎರಡು ಅಂತಸ್ತು ಬಿಲ್ಡಿಂಗ ಈ ಮನಿ ಕೇಳತ್ತಿಲ್ಲ ನಾ.
ಮತ್ತೆ ಯಾವ ಮನಿ ತಂಗಿ?
ಶರೀರ ಅನ್ನುವಂಥ ಮನಿ ಮೊದಲು ನಿನ್ನ ಆ ಜೀವಾತ್ಮಕ ಗಟ್ಟಿಯಾಗಿಲ್ಲ.
ಹೌದ್.
ಇದ ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ?
ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದು.
ಹೌದು ಹೌದಲ್ಲ.
ಜೀವ ಅಂದ್ರ ಗಂಡ, ಶರೀರ ಅಂದ್ರೆ ಹೆಣ್ಣ.
ಹೆಣ್ಣ.
ಪಂಚೀಕರಣಿ ಲೇಖಿ ಹೇಳ್ತಾವ್ರಿ ಹಿಂಗ.
ಖರೆ ಐತಲ್ಲ.
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಗಂಡ.
ಹಂಗ ಜೀವಾತ್ಮ ಅಂದ್ರೆ ಹೆಂಗಪ್ಪ ಅಂದ್ರೆ ಈಗ ಒಂದ್ ನಾಯಿ ಸಾಕಿರ್ತೀವ್ರಿ ಮನಿ ಮುಂದೆ.
ಏ, ಸಾಕ್ತೇವಲ್ಲ.
ಅದ ಒಂದ್ ರೊಟ್ಟಿ ಒಗದಿವಿ ಅಂದ್ರ ನಾ ಮನಿ ಮುಂದೆ ಅಟ್ಟ ನಿಂದ್ರಂಗಿಲ್ರಿ ಅದ ನಾಯಿ.
ಇಲ್ಲ ಇಲ್ಲ ಇಲ್ಲ.
ಅದ್ರ ಹೊಟ್ಟೆ ತುಂಬಲಿಕ್ಕ ಮತ್ತೆ ಮತ್ತೊಂದು ಮನಿ ಹುಡುಕ್ಯಾಡ್ತೈತಿ ಅದು.
ಮತ್ತೊಂದು ಗೌಡನ ಮನಿಗೆ ಹೋಗುದ.
ಹಾ, ಆ ಮನಿ ಬಿಡುದು ಮತ್ತೆ ಮತ್ತೊಂದು ಮನಿನ ಹೋಗುದು. ಹಂಗ ತನ್ನ ಹೊಟ್ಟೆ ತುಂಬು ತನಕ ಹೆಂಗ ಮತ್ತೊಂದು ಮತ್ತೊಂದು ಮನಿ ತಿರುಗತೈತಿ ನೋಡದ.
ಹೌದಲ್ಲ.
ಹಂಗ ಈ ಶರೀರ ಒಳಗ ನಿನ್ನ ಜೀವಾತ್ಮನೂ ಒಂದು ನಾಯಿ ಇದ್ದಂಗ.
ಹೌದ್ ಹೌದ.
ಯಾವಾಗ ಬರ್ತೈತ್ಯೋ, ಯಾವಾಗ ಹೋಗ್ತೈತ್ಯೋ, ಯಾರಿಗೆ ಹೇಳ್ತೈತ್ಯೋ, ಯಾರಿಗೆ ಕೇಳ್ತೈತ್ಯೋ ಗ್ಯಾರಂಟಿ ಇಲ್ಲ.
ಇಲ್ಲ.
ನನ್ನ ಶರೀರ ಬಿಟ್ರೆ ನಿನ್ನ ಜೀವಾತ್ಮಕ ಹೊರಗ ಕೆಲಸ ಇಲ್ಲ.
ಹೌದ್ ಹೌದ್.
ಹಾ.
ಹೌದು.
ಬರ್ಬೇಕಾದ್ರೂ ಈ ಮನಿ ಬೇಕ.
ಬೇಕಲ್ಲ.
ಹೋಗ್ಬೇಕಾದ್ರೂ ಈ ಮನಿ ಬೇಕ.
ಮನಿ ಬೇಕ.
ಮನಿಗೆ 9 ಬಾಕಲು ಬೇಕ.
ಬೇಕಲ್ಲ.
ಯಾವ ಬಾಕಲದಿಂದ ಏನು ಕರ್ಮ ಮಾಡಿರ್ತಿ ಆ ಬಾಕಲ್ಲೇ ಹೋಗ್ತಿ.
ಹಾ, ಹೋಗ್ತಾನ.
ಅದಕ್ಕೆ ಈಗೇನ್ ಹೇಳ್ತಾರೋ?
ಏನಂತ ತಂಗಿ?
ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ.
ಮೂಲ ಬೀಜ.
ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚತತ್ವದ ಗಡಿಗೈತಿ.
ಹೌದು ಹೌದಲ್ಲ.
ಪಂಚತತ್ವದಕ್ಕ ಯಾವ 5 ತತ್ವದ ಗಡಿಗೆ.
ಹಾ.
5ಕ್ಕೈದು 25 ಶಾಖ ಹೊಡೆದವ್ರಿ.
ಒಡೆದವ್ರಲ್ಲ.
ಆ 25 ತತ್ವದ ಹೆಸರು ಏನ?
ಇದು ನೀವು ಕೇಳೋದು ಕರೆಕ್ಟ್.
ಯಾಕಂದ್ರ ಪೃಥ್ವಿ ಆಪ ತೇಜ ವಾಯು ಆಕಾಶ 5 ತತ್ವ.
ಹೌದು. 5ಕ್ಕೈದು 25.
ಇವ ಒಂದೊಂದು ತತ್ವಕ್ಕೆ ಐದೈದು ಶಾಖ ಹೊಡೆದವ್.
ಒಡೆದವಲ್ಲ ತಂಗಿ.
ಆ 5 ಶಾಖದ ಹೆಸರೇನ? ಆ 25 ಆಗ್ಯಾವಲ್ಲ, 25 ಶಾಖದ ಹೆಸರೇನ?
ಏ, ಹೇಳ್ಬೇಕಲ್ಲ ಗಂಡ ಹಾಡ.
ಶಾನ್ಯ ಬಾಳದಾರಿ ಗಂಡ ಹಾಡವ್ರ.
ಏ, ಭಾಳ ಶಾಣೆ.
ಮುಂದಿನ ಸಂಧಿಗೆ ಬಿಡುಗಡೆ ಮಾಡ್ತಾರ.
ಹಾ, ಮಾಡತಾರ.
ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ. ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ.
ಏ ಸರಸ್ರು ಪರಸಗಂಧ ಹೋಗತಾವ ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಮಾಡಿ ಕ್ವಾರ ಗುರತ. ಏ ಸರಸ್ರು ಪರಸಗಂಧ ಹೋಗತಾವ್ರಿ ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಮಾಡಿ ಕ್ವಾರ ಗುರತ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನಾ. ಏ ಇವು ಕಲ್ಪ ಅವಗುಣ ಕಳಿ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರೋ ನಿನ್ನ ಜೇರ್, ಜುಲ್ಮಿದಿಂದ ಗಳಿ ಬ್ಯಾಡ ಸುಳ್ಳ ಹೊತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ್, ಜುಲ್ಮಿದಿಂದ ಗಳಿ ಬ್ಯಾಡ ಸುಳ್ಳ ಹೊತ್ತ. ನಿಂದ ನಿನಗ ಆಗಲಿಲ್ಲೋ ಗೊತ್ತಾಗ.
ಲೀಲಗೋತ ಕೆಳಗೋತ ಲೀಲಗೋತ.
ಏ ಸಯವನಿ ತಿರಗಿ ಬಂದ್ಯೋ ಮಾತ.
ತಾಗೆ ಆಗ ತಾಗೆ ಆಗ.
ಗಳಸಿದ್ದೆಲ್ಲ ನಂದ ಅಂದಿ ಸ್ವತಃ ನಂದ.
ಅನ್ಸಾತ ನನ್ಸಾತ ಸನ್ಸಾತ.
ನಂದಂದ ಮಾಡಿಕೊಂಡ್ಯೋ ಗಾತಾಗೆ.
ತಾಗೆ ಆಗ ತಾಗೆ ಆಗ.
ಗಾತ ಮಾತನ ಅರ್ಥ ತಿಳಿದ ಕೂಡೋ ಏಕಾಂತ. ಏ ಅಕ್ಕರಂತ ಜನ್ಮ ಮಾಯದ ಘೋರ. ಏ ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀವು ದಾರಿ ಒಂದ ಪರಬ ಇಲ್ಲ ನಿರ್ಧಾರ.
ಪರಬಾರ ಇಲ್ಲ ನಿರ್ಧಾರ ಆಗೆ ಆಗ ಆಗೆ ಆಗ ಆಗೆ.
ಹಾ, ಮತ್ತೇನ್ ಹೇಳ್ಯಾರಿಪ್ಪ?
ಮತ್ತೇನು ಹೇಳ್ಯಾರವ?
ಗಣಪತಿ ಸ್ತೋತ್ರ ಮಾಡ್ಯಾರ ನೋಡಿ ಅದ್ರಪ್ಲೆ.
ಹಾ, ಮಾಡ್ಯಾರಲ್ಲ ಸುರವತಿಗೆ ಬರಾನ.
ಹಾ, ಗಣಪತಿ ಸ್ತೋತ್ರ ಮಾಡ್ಯಾರು.
ಮಾಡ್ಯಾನ.
ಭಾಳ ವಿಷಯ ಇದನ್ನ ಮಾಡೋದು ಬೇಡ. ಇವತ್ತೊಂದು ಜರನ ಶಾಖ ಬ್ಯಾರೆ ಇಡುನು.
ಹೆಂಗ್ಯವ?
ಇದು ಗಂಡು ಹೆಣ್ಣು ಗಂಡತ ಹೆಣ್ತತ ಈ ಅನಕ ಬಿಡುನು.
ಈ ಬಿಡುಲ್ಲ.
ಈ ಶರೀರ ಒಳಗನ ಗಂಡ ಹೆಂಡತಿ ಸುದ್ದಿ ಮಾತಾಡ್ಕೊತ ಹೋಗುನು ಇಂದ.
ಹೌದಲ್ಲ, ಯಾಕೆ ಹೋಗುಲಕಲ್ಲ?
ಯಾಕಂದ್ರ ಇಂಡಿ ತಾಲೂಕ ಚೋರ್ಗಿ ಊರಂದ್ರ ಆಧ್ಯಾತ್ಮಿಕ ಊರ್ ಐತಿ ಅಂತ ಹೇಳ್ಯಾರ ನಮಗೂ ಬಿ.
ಆ ಇದು ಆಧ್ಯಾತ್ಮಿಕ ನಮ್ಮದು ಇಲ್ಲೇ.
ಹಾ, ಅದಕ್ಕ ಇರ್ಲಿ.
ಹಾ.
ಇಲ್ಲಿ ಅನಕ ಕುದುರೆ ಕಟ್ಟು ನಿಂದ ಸಣ್ಣಂಗೆ ಬಿಡಬೇಡ, ಒಮ್ಮೆ ಮುಗ್ದನ ಹಚ್ಚದ.
ಏ ಕಡ್ದಲ್ಲ ತಂಗಿ. ಇಲ್ಲ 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 ಇಲ್ಲ.
ಅದಕ್ಕ
ಹಾ.
ಈ ಆಧ್ಯಾತ್ಮಿಕ ಅಂದ್ರೆ ಶರೀರ ಒಳಗ.
ಹಾ, ಹೆಂಗ್ರಿ?
ಈಗ ಹೊರಗೆ ನೋಡ್ರಿ, ನಾವು ಈ ಹುಡುಗ ಹುಡುಗಿ ಲಗ್ನ ಮಾಡ್ತೀವಿ ಹೊರಗೆ, ಬಹಿರಂಗದನ ಸುದ್ದಿ ಹೆಂಗ ಹೋಗಬೇಕಾದ್ರೆ ಬರೇ ಒಂದು ಹುಡುಗಿನ ನೋಡ್ಲಕ್ಕೆ ಹೋಗಬೇಕಾದ್ರೆ 4 ಮಂದಿ ಹಿರಿಯರನ್ನ ಕರ್ಕೋತೀವಿ, ಒಂದು ದೊಡ್ಡ ಗಾಡಿ ಮಾಡ್ಕೋತೀವಿ.
ಏ ಮಾಡ್ತೇವಲ್ಲ. ಹೌ ಹೆಂಗ್ರಿ? ಹೌದು, ಮಾಡ್ತೇವು.
ಗಾಡಿ ಅನಕ ಇರ್ಲಿ ಬಿಡು, ಬರೇ ಒಂದು 4 ಮಂದಿ ಹಿರಿಯರನ್ನ ಕರ್ಕೋತೀವಿ.
ಹೌದಲ್ಲ?
ಏನ ಮಾತುಕತೆ ಮಾಡಿ ಹುಡುಗಿನ ನೋಡಿ ಬರ್ಲಾಕ.
ಹೌದು ಹೌದಲ್ಲ.
ನೋಡಿ ಬರ್ಬೇಕಾದ್ರೆ 4 ಮಂದಿ ಹಿರಿಯರನ್ನಾಗ್ಲಿ, 4 ಮಂದಿ ಯಾವ ಅಣ್ಣತಮ್ಮರನ್ನಾಗ್ಲಿ 4 ಮಂದಿನ ಕರ್ಕೊಂಡು ಹೋಗ್ತೀವಿ.
ಏ ಹಿರಿಯರು ಕರ್ಕೊಂಡು ಹೋಗ್ತೇವಲ್ಲ.
ಹಾ, ಈ ಶರೀರ ಅನ್ನುವಂಥ ಹೆಂಡತಿನ ನೋಡ್ಲಾಕ ಬರ್ಬೇಕಾದ್ರೆ ಜೀವಾತ್ಮ ಅನ್ನುವಂಥ ಗಂಡ 4 ಮಂದಿ ಹಿರಿಯರ್ ನೀ ಶರೀರ ಒಳಗೆ ಯಾರನ್ನ ಕರ್ಕೊಂಡು ಬಂದಿದ್ದಿಕ್ಕಿನ ನೋಡ್ಲಾಕ ಬರ್ಬೇಕಾದ್ರ,
ಹೌದು. ಹಾ, ಗಂಡ ಏನ್ ಮಾಡ್ತಾನ? ಹೌದು ಹುಲಿ, ವಿಷಯ ಹೌದಲ್ಲ, ವಿಷಯ ಹೌದ.
ಹಾ, ಶರೀರ ಅನ್ನುವಂಥ ಹೆಂಡತಿ ನೋಡ್ಲಾಕ ಬರ್ಬೇಕಾದ್ರೆ ಜೀವಾತ್ಮ ಅನ್ನುವಂಥ ಗಂಡ 4 ಮಂದಿ ಅಣ್ಣತಮ್ಮರು ಯಾರಾಗ್ಯಾರ ಈ ಶರೀರ ಒಳಗೆ?
ಹಾ ಹಾ, ಇದ್ರ ಒಳಗೆ ಯಾರ್ಯಾರು ಹೋಗ್ಯಾರ?
ಹಾ, ಭಾಳ ಏನು ಕೇಳೋದು ಬೇಡ.
ಹೌದಲ್ಲ? ಏನ್ ಕೇಳೋದು ಬೇಡ.
ಈ ಶರೀರ ಒಳಗೆ ಬಂದ ಕೂಡುಕಿತ್ತ ಮೊದಲ, ಈ ಶರೀರ ಒಳಗ ಬಂದ ಜೀವ ಕೂಡುಕಿತ್ತ ಮೊದಲ ಇದ್ರ ತಳ ಯಾವ್ದಿತ್ತ?
ಹಾ ಹೌದು, ಎಲ್ಲಿ ಜೀವಾತ್ಮಂದ?
ಹಾ, ಈಗ ನೋಡ ಲಕ್ಷ್ಮಣ, ನಿನಗೆ ಹೆಂಗಪ್ಪ ನಿನ್ನ ಹೆಸರು ಕೇಳಿದ್ರೆ ಏನಂತ ಹೇಳ್ತೀನಿ ನೀನು?
ಹೌದು ಹೌದು. ಹಾ, ಏನಂತ ಹೇಳ್ತಾನೆ ತಂಗಿ?
ನಂದ್ರಿ ರಾಯಭಾಗ ತಾಲೂಕ ರೀ, ಜಿಲ್ಲಾ ಬೆಳಗಾವಿ ರೀ, ಕಣದಾಳ ನನ್ನ ಊರಿ, ನಮ್ಮ ಅಪ್ಪನ ಹೆಸರು ಭೀಮ್ಸಿರಿ, ನಮ್ಮ ಅಡ್ಡ ಹೆಸರು ಶಾವೇರ್ಕಿರಿ.
ಹೌದ?
ಸಹಜ ಹೇಳ್ತಿ.
ಏ ಹೇಳ್ತಾನಲ್ಲ.
ಹಂಗ ನಿನ್ನ ಜೀವಾತ್ಮನ ತಾಲೂಕು ಯಾವ್ದಿತ್ತು, ಜಿಲ್ಲಾ ಯಾವ್ದಿತ್ತು, ಠಿಕಾಣ ಯಾವ್ದಿತ್ತು?
ಹೌದಲ್ಲ, ಮಾತು ಕೇಳೋದು ಹೌದ.
ಈ ಮನಿ ಒಳಗೆ ಬಂದ ಕುಂಡ್ರಕ್ಕಿಂತ ಮೊದಲ ಈ ದೇವ್ರ ಗುಡಿ ಒಳಗೆ ಬಂದ ಕುಂಡ್ರಕ್ಕಿಂತ ಮೊದಲಿದ ಪ್ರಥಮದೊಳಗೆ ಎಲ್ಲಿತ್ತ ಬಿಡ್ರಿ.
ಹಾ, ಮೊದಲೇ ಎಲ್ಲಿದ್ದಿ? ಹಾ ಹಾ, ಹೌದು, ಮಾತು ಖರೆ.
ಗುಡಿ ಒಳಗ ದೇವರ ಬಂದ ಕುಂಡ್ರಕ್ಕಿಂತ ಮೊದಲ
ಹಾ ಹಾ ಹಾ, ಎಲ್ಲಿದ್ದ ನಿನ್ನ ದೇವ್ರ?
ಎಲ್ಲಿತ್ತು ದೇವ್ರ?
ಹಾ, ಯಾವ ಸ್ಥಾನಕ್ಕಿತ್ತ?
ಬೇಕಲಾದ್ರ ತಾಲೂಕ, ಜಿಲ್ಲಾ, ತಾಯಿ ತಂದಿ, ಹೆಂಡ್ರ ಮಕ್ಕಳ ಅದಾರೋ ಏನಿಲ್ಲೋ.
ಹಾ, ಎಲ್ಲೋ ಖರೆ ಐತಿ.
ಹಂಗ ಈ ಜೀವ ಶರೀರ ಒಳಗ ಬಂದ ಕೂಡ್ಕೊಳ್ಳೋಕ್ಕಿಂತ ಮೊದಲು ಇದ್ರ ತಳ ಯಾವ್ದಿತ್ತು, ಯಾವ ಊರಾಗಿತ್ತಿದು, ಏನು ಉಣತಿತ್ತು, ಏನು ತಿತ್ತಿತ್ತು, ಹೆಂಗ ಮಣಗತ್ತಿತ್ತು, ಏನು ತಿರುಗತಿತ್ತು, ಹಂಗ ಇತ್ತು,
ಏ ಖರೆ ಅಲ್ಲ ತಂಗಿ. ಹಾ, ಏನು ಬತಲೆ ಇತ್ತು? ಹ್ಞೂ, ಹೆಂಗಿದ್ದಾವ ಬೇಕಲ್ಲ?
ಹಾ ಹೆಂಗಿತ್ತದ ದೇವ್ರ?
ಹೌದು
ಹಂಗ ಜೀವಾತ್ಮ ಇದ್ರ ಇರೋ ತಳ ಯಾವ್ದ? ಈ ಶರೀರ ಒಳಗೆ ಬಂದು ಕೂಡೋಕ್ಕಿಂತ ಮೊದಲ ಯಾವ ರೂಪದಾಗಿತ್ತೇನ?
ಹೌದಾ.
ಕರ್ಗಿತ್ತೋ, ಬೆಳಗಿತ್ತೋ, ಕೆಂಪಗಿತ್ತೋ, ಹಸರಿತ್ತೋ, ಹಳದಿ ಇತ್ತೋ, ಅರಿಬಿ ಹಾಕಿತ್ತೋ, ಹಂಗ ತಿರುಗತಿತ್ತೋ, ಕೈಯಾಗ ಹಿಡ್ಲಕ್ ಹೋದ್ರೆ ಏನು ಸಿಗ್ತಿತ್ತೋ ಇಲ್ಲೋ?
ಏನು ಹಳದಿ ಇತ್ತು? ಹೌದು ಹೌದು
ಈ ಶರೀರ ಗುಡಿ ಕಟ್ಟಿದ ಬೆಳಕ ದೇವ್ರು ಬಂದು ಕುಂಡ್ರತೈತಿ.
ಹೌದಲ್ಲ.
ಗುಡಿ ಕಟ್ಟೋಕ್ಕಿಂತ ಮೊದಲು ದೇವ್ರು ಎಲ್ಲಿತ್ತು? ಗುಡಿಯಾಗ ಬಂದು ಕುಂಡ್ರಕ್ಕಿಂತ ಮೊದಲ.
ಹಾ, ಎಲ್ಲಿತ್ತ?
ಹಾ, ಹಂಗೆ ಈ ಶರೀರ ಒಳಗೆ ಬಂದು ಕುಂಡ್ರಕ್ಕಿಂತ ಮೊದಲು ಜೀವಾತ್ಮ ಎಲ್ಲಿತ್ತು?
ಎಲ್ಲಿ ಸ್ಥಾನ? ಎಲ್ಲಿದ್ದ ನೋಡು, ನೀವ ನಡಿಲಿಲ್ಲ.
ಶಾನೆ ಬಾಳದ. ಇವತ್ತು ಬಹಿರಂಗದನ ಮಾತು ಬೇಡ.
ಬ್ಯಾಡ.
ಈ ಶರೀರ ಶೋಧ ಮಾಡಿ ತೆಗಿಲಿ ಪಂಚಕರ್ಣಿ ಹಚ್ಚಿಂದ ಬಾ.
ಯಾಕ ಗಾಡಿ ಸೈಡ್ ಹೊಡೆದಿ ನಡಿಲಿ, ಹಿಂಗ ಹೊತ್ತು ಉಂಟಣ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡ ಹೇಂಬಾಲ,
ಹೌದ.
ಕೇ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ.
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳದ ಹೋತ್ ಸಂಸಾರ ಸುಖ ನಿನಗಿಲ್ಲ ಗೋರ.
ಹಾಗೆ ಆಗ ಹಾಗೆ ಆಗ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳದ ಹೋತ್ ಸಂಸಾರ ಸುಖ ನಿನಗಿಲ್ಲ ಗೋರ.
ಸಂಸಾರ ನಿನ್ನ ಕೇಳದೇವ್ರ ಹಾಗೆ ಆಗ ಹಾಗೆ ಆಗ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆಳೆ. ಏ ಬಂಧು ಬಳಗ ಯಾರೋ ಎಲ್ಲೋ ಹಿಂಬಲ ಬರವ್ರ. ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಗಾಳಿ ಜೋಡಿ ಜೀವ ನಿನಗಿಲ್ಲೋ ಯಾರ್ಯಾರ.
ಕೂಡಿ ಹಾಗೆ ಆಗ ಹಾಗೆ ಆಗ.
ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಗಾಳಿ ಜೋಡಿ ಜೀವ ನಿನಗಿಲ್ಲೋ ಯಾರ್ಯಾರ.
ನೀರಿನೊಳಗ ನೀರ ಕೂಡಿ ಹಾಗೆ ಆಗ ಹಾಗೆ ಆಗ.
ಹಿಂಗೈತಿ ಅನುಭವದ ಭಾಗಿ ಅನುಭವ.
ವಾದ ಬಾಡಿ ಬಾಡಿ ವಾದ ಬಾಡಿ
ಅಲ್ಲಂದ ಒಂದ್ ಹಾರಿತ ಹೊಗಿಯ.
ಅಡಿ ಹಾಗೆ ಆಗ ಹಾಗೆ ಆಗ.
ಗೋಗವಾಡ ಆದಿಶಕ್ತಿ ಹೋದ ಕೋಗಿ ನಾವು ಹೋಗಿ.
ಕೆಳಕೋಗೆ ಕೋಗೆ
ಕೈ ಮುಗಿದ ನಿತ್ಯ ಶಿರಬಾಗಿಯ.
ಹಾಗೆ ಹಾಗೆ ಆಗ ಹಾಗೆ ಆಗ.
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ. ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದರ ಕೇಳುವ ಅಲ್ಲಿ ಹೋಗತಿ ಯಾವಲ್ ನೀ ಹೋಗು ದಾರಿ ಒಂದ ಪರಬ ನಿಂದ ನಿರ್ಧಾರ ರಾ.
ಅಲ್ಲಿ ನೀನು ಬರಬಾರ ಇಲ್ಲ ನಿರ್ಧಾರ ಇಲ್ಲ ಯಾವೂರ ಹಾಗೆ ಆಗ ಹಾಗೆ ಆಗ.
ಕೇಳಿ ಏನ್ ಹಾಡ್ಯಾರು?
ಆ ಕ್ಯಾರಿ ಹಾಡ್ಯ ನೋಡ್ಲ.
ಏನಂತ ಹೇಳಿ?
ಏನಂತ ಹೇಳ್ತಾನಪ್ಪ ಅಂದ್ರ, ನಂದಿ ಆದಿ ನಂದಿ ಬಸವ.
ಹಾ ಹಾ. ಆದಿ ನಂದಿ ಬಸವ ಸದಾ ನಿನ್ನ ಸೇವ.
ಹೌದಲ್ಲ? ಹೌದು ಹೌದುವ.
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಎರಡೂ ಕೂರಿ ಅಕ್ಷರವಾಯ್ತು ಅಕ್ಷರವಾಯ್ತು ಪ್ರೇಮ ಅಂತ ಹೇಳತ್ತಾರ.
ಹಾ. ಪ್ರೇಮ ಪ್ರೇಮ ಆಗೈತೆ ಅಂತ ಹೇಳ್ತಾನ.
ಆ ಬಂದ್ರ ಬ್ರಹ್ಮದೇವ ದೊಡ್ಡವ, ಸದಾಶಿವಮುತ್ಯ ದೊಡ್ಡವ ಅಂತ ಹೇಳತ್ಯ.
ಹಾ, ಬಬಲಾದಿ ಸದಾಶಿವ ಮುತ್ತೆ ತಂದಾನೆ.
ಸದಾಶಿವಮುತ್ಯ ಅಂದ್ ಬಹುಶಃ ಬಬಲಾದಿ ಊರಾಗ ತೇರಿ ಎಳ್ಯಾಗ ನಮ್ಮ ಕಣದಾಳ ಲಕ್ಷ್ಮಣ ಹೋದಂಗ ಕಾಣಂಗಿಲ್ರಿ.
ಇಲ್ಲ ಇಲ್ಲ ಇಲ್ಲ, ಹೋಗಿಲ್ಲ ಅವ. ಅವ್ ಗುರ್ತಿಲ್ಲ.
ಸದಾಶಿವಮುತ್ಯ ದೊಡ್ಡವ ಅಂತ ಹೇಳ್ದಿ.
ಆ ಹೇಳ್ಯಾನ್ರಲ್ಲ.
ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಹೆಂಗ್ರಿ?
ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವ ತಾಯಿ ಸೀರೆ ಸುತ್ತಬೇಕು.
ಹೌದು ಹೌದಲ್ಲ.
ಸೀರೆ ಸುತ್ತದಾಗನ ಈ ಕಣದಾಳ ತೇರಿ ಎಳಿತು ನೋಡ್ರಿ, ಕೊಳ್ಳಂಗ ಗೊಚ್ಚಂಗ ಸಣ್ಣ ಹಂಗ ಎಳ್ಕೊತ ನಡುದು.
ಸಣ್ಣ ಹಂಗೆ ನಡೀತಲ್ಲ ಇವ.
ಇವತ್ತು ಅಪ್ಪನ ದೊಡ್ಡವನ್ ಮಾಡ್ಲಾಕ ಬಡದ್ರಿ. ನಂದೊಂದು ಇಂದ ವಾರ್ನಿಂಗ್ ಐತಿ ನಿಮಗ.
ಹೆಂಗ್ರಿ?
ಹೊತ್ತ ಹೊಂಡು ತನಕ ಪರಮಾತ್ಮ ದೊಡ್ಡವಿದ್ದಂದ್ರ ಶಕ್ತಿ ಸೀರಿ ಉಡಬಾರ್ದ, ಶಕ್ತಿ ಸನಿ ಬಂದಿರಬಾರ್ದ, ಶಕ್ತಿ ಸಹಾಯ ಕೇಳಿರಬಾರ್ದ, ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಆಹ್ವಾನ ಮಾಡ್ಕೊಂಡು ತಾನಾಗೆ ಮಾಡ್ಕೊಂಡು ಮನೆಗೆ ಒಯ್ದಿರಬಾರ್ದು.
ಹಾ. ಏನ್ ಮಾಡ್ಬೇಕ್ರಿ? ಹುಟ್ಟಿರ್ಬಾರ್ದ, ಬಂದಿರಬಾರ್ದ, ಕೇಳಿರಬಾರ್ದ. ಹೌದಲ್ಲ.
ಆಹ್ವಾನ ಬಿಟ್ಟು ಕೆಲಸ ಮಾಡೋದತ್ತಿಂದ ಹೊತ್ತು ಹೊಂಡೋ ತನಕ ಆಹ್ವಾನ ಬಿಟ್ಟ ಹುಡುಗರಾಗಿರ್ಬೇಕು, ಆಹ್ವಾನ ಬಿಟ್ಟ ಮನ್ಯಾಗ ರೊಟ್ಟಿ ಒಣಗಿ ಆಗಿರ್ಬೇಕು.
ಮಾಡ್ಬೇಕಲ್ಲ ಅವನು ಬಿಟ್ಟ. ಏ ಆಗಿರ್ಬೇಕ. ಇದು ಎಂತದವ?
ಯಾಕ?
ಅವನು ಬಿಟ್ಟ ಹುಡುಗರು ಆಗಿರ್ಬೇಕ, ಅವನು ಬಿಟ್ಟ ರೊಟ್ಟಿ ಒಣಗಿ ಆಗಿರ್ಬೇಕ.
ಹಾ ಹೌದು,
ಇದು ಎಂತದ್ ವಿಚಿತ್ರ ಬತ್ತ ಅದನ್ನ.
ಬಡಿದ್ರಲ್ಲ ಗಂಡ ರೊಟ್ಟಿ, ಅದಕ್ಕೇನಾಗ್ತತಿ ಮನ್ಯಾಗ?
ಹಿಂಗತ್ರೆ
ಬರೇ 4 ದಿವಸ ಅವ ಊರಿಗೆ ಹೋದಳಂದ್ರ ತಿಪ್ಪ್ಯಾಗ ಬಿದ್ದ ನಾಯಿ ಆಗಿರ್ತಾನ ನೀವು ಗಂಡ ಆಡವ್.
ಯಾವತ್ತೂ ನೋಡ್ತಾನ ಹುಳಿ ಹುಳಿ ಹುಳಿ.
ಹಾ, ಹೊತ್ತ ಹೊಂಡೋತಕ ಅವ್ವನ ಬಿಟ್ಟ ಮಕ್ಕಳಾಗಿರ್ಬೇಕು.
ಹಾ ಆಗಿರ್ಬೇಕು, ಬಂದಿರಬಾರ್ದಲ್ಲ,
ಅವ್ವನ ಸನಿ ಬಂದಿರಬಾರ್ದು, ಅವ್ವನ ಸೀರೆ ಇವ್ರಪ್ಪ ಹುಟ್ಟಿರಬಾರ್ದು, ಸೀರೆ ಸನಿ ಬಂದಿರಬಾರ್ದು.
ಹುಟ್ಟಿರ್ಬಾರ್ದ, ಬಂದಿರಬಾರ್ದ.
ಆ ಈ ಸೃಷ್ಟಿ ಮಾಡ್ಬೇಕಾದ್ರೆ ಸೀರೆ ಸಹಾಯ ಕೇಳಿರಬಾರ್ದು.
ಹೌದು ಹೌದು. ಇವರಪ್ಪ
ಅಂದ್ರ ಇವತ್ತು ಚ್ವಾರ್ಗಿ ಊರಾಗ ಅಪ್ಪ ದೊಡ್ಡವ.
ದೊಡ್ಡವ.
ಅದ್ಯಾಕಾದಿತ್ರಿ ಮತ್ತು ನನಗೆ ಎಟ್ಟ ಮಾಡ್ರು ಮಸಬಿನಾಳ ವಿದ್ಯಾ ಜರ ಬೇಕರಿ ಅಂದಿ, ಲತ್ತಿ ತಿಂದಿ
ಹಾ, ಆ ಚ್ವಾರಿಗೆ ಊರಾಗ
ಬಸ್ ಚಾರ್ಜ್ ಇಲ್ದ ಹೋಗುದಾತತಿ ಊರಿಗೆ.
ತಿರ್ಲಿ ಹೋಲಿ ಹೋಲಿಲ್ಲ ಹಂಗ ಮಾಡ.
ಮಾಡುವಾದ ಬ್ಯಾಡ ಅಂದಿಲ್ಲ. ಇನ್ನು ಬ್ರಹ್ಮದೇವ ದೊಡ್ಡವ ಅಂತ ಹೇಳಿದಿ.
ಆ ಹೇಳೇನ್ರಲ್ಲ.
ಸ್ವತಃ ನಿನ್ನ ಬ್ರಹ್ಮದೇವನ ಮಗಳ ಸರಸ್ವತಿ.
ಹಾ, ಏನ್ ಮಾಡಿದ್ರಿ?
ಬ್ರಹ್ಮದೇವನ ಇಲ್ಲಿ ಶಾಸ್ತ್ರ ಬಲ್ಲವ್ರದಿರಿಪ, ಪ್ರತಿಯೊಂದು ಮನೆಗೆ ಇಬ್ಬಿಬ್ಬರು ಕಲಾವಿದರದಿರಿ ಅಂತೇಳಿ ಹೆಸರು ಕೇಳಿವ.
ಹೌದು ಹೌದಲ್ಲ.
ಇಲ್ಲಿ ಡೋಳಿನ ಪದ ಕಲಾವಿದರ ಜರ ಜಾಸ್ತಿ ಆಗ್ತಾರೆ ಈ ಏರಿಯಾಕ.
ಏ ಭಾಳ್ರಿ ಭಜನೆಯವರು ಡೊಳ್ಳಿಯವರು ಭಾಳ.
ಹಾ, ಭಜನದವರು ಡೋಳಿನವರು, ಭಜನದವ್ರಕ್ಕಿಂತನೂ ಡೋಳಿನವರು ಮತ್ತು ನಮ್ಮ ಭಜನದ ಕಲಾವಿದರು ಭಾಳ ಈ ಕಡೆ ಇಂಡಿ ತಾಲೂಕ ಟಾಕಳಿ ಸೈಡ ಈ ಕಡೆ ಎಲ್ಲ ಕಡೆ.
ಹೌದು. ಏ ಭಾಳ. ಹೌದಾ?
ಹಂಗ ಶಾಸ್ತ್ರ ಬಲ್ಲವ್ರದಿರಿ, ನೀವು ಕೆಳಗೆ ಕೂತ್ಕೊಂಡು ಹಾಡ ಕೇಳತ್ತೀರಿ.
ಹಾ ಹಾ ಹಾ
ನಾವು ಸ್ಟೇಜ್ ಮೇಲೆ ಎದ್ದು ನಿಂತೀವಂದ್ರೆ ನಾವೇನು ದೊಡ್ಡ ಗಣಪಂಡಿತ್ರಲ್ಲ.
ಅಲ್ಲ.
ನಿತ್ತ ಹಾಡವನಕಿಂತನೂ ಕೂತ್ ಕೇಳೋರು ಭಾಳ ಶಾಣೆ ಆತ.
ಹೌದು ಹೌದಲ್ಲ.
ಏನೋ ಒಂದು ಬಾರಿಸೋದ್ರಲ್ಲಿ ಆಗಲಿ, ಹೇಳೋದ್ರಲ್ಲಿ ಆಗಲಿ, ಕೇಳೋದ್ರಲ್ಲಿ ಆಗಲಿ, ಮಾತಾಡೋದ್ರಲ್ಲಿ ಆಗಲಿ ಲೋಪದೋಷ ಆದರೂ ಸಹಿತ ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳು ತಪ್ಪು ಮಾಡಿದ ತಕ್ಷಣ ತಪ್ಪು ಅನ್ನುವಂಥದ್ದು ಬದಿಗಿಟ್ಟು ಸತ್ಯ ಅನ್ನುವಂಥದ್ದು ಹೆಂಗೆ ನಿಮ್ಮ ಗುಡಿ ಒಳಗೆ ಹಾಕೋತೀರಿಲ್ಲ.
ಹ್ಮ್ ಹೌದಾ? ಹೌದಲ್ಲ.
ಊರು ಬಿಟ್ಟು ನಿಮ್ಮ ಊರಿಗೆ ಬಂದೀವಂದ್ರೆ ಇವತ್ತು ನಾವು ಎತ್ಕೊಂಡವ್ರ ಮಕ್ಕಳ ಪಟ್ಟೇಜಿನ ಮ್ಯಾಗ.
ಹೌದು ಹೌದು.
ಹಂಗೆ ತಪ್ಪು ಅನ್ನುವಂಥದ್ದು ಬದಿಗಿಟ್ಟು ಸತ್ಯ ಅನ್ನುವಂಥದ್ದು ನಿಮ್ಮ ಉಡಿ ಒಳಗೆ ಹಾಕಿ ತಿರುಗ್ಯಾಡಿ ಎಲ್ಲಾರ ಕಾಲು ಬೀಳಬೇಕಾದ್ರೆ ಟೈಮ್ ಮೊದಲ ಹೆಚ್ಚಾಗ್ಯದ ರೀ.
ಹಾ ಹಾಕೊಂಡು ತಂಗಿ ಭಾಳ ಟೈಮಿಗೆ.
ಹಾಂ, 9ಕ್ಕೆ ಚಾಲು ಆಗಬೇಕಾಗಿತ್ತು ಅನ್ಕೋ ತನ್ಕೋ ತನ್ಕೋ ಟೈಮ 10, 10:30ಗೆ ಬಂದದ ರೀ.
ಹಾ ಬಂದೈತಿ ಈಗ ಸಾಡೆ ಹ್ಞೂ ಅನ್ನು.
ಹಂಗ ಅದಕ್ಕೆ ಏನಾಗೈತಮ್ಮ?
ಏನು ತಂಗಿ?
ತಿರುಗಾಡಿ ಎಲ್ಲರ ಕಾಲು ಬಿದ್ದ ಆಶೀರ್ವಾದ ತಗೋಬೇಕಾದ್ರೆ ಟೈಮ್ ಭಾಳ ಆಗ್ಯದ.
ಭಾಳ ಆಗೈತ್ಲ.
ಅದಕ್ಕೆ ಒಂದ ಪೆಟ್ಟಿಗೆ ಆಶೀರ್ವಾದ ತಗೋಬೇಕಾಗೈತಿ ಎಲ್ಲಾರ್ದು. ಹೆಂಗ?
ಹೆಂಗ್ರಿ?
ಈ ಏನು ಮಾಯ್ಕದಲ್ಲ, ಈ ಮಾಯ್ಕನ ನಮ್ಮ ದೈವದ ಪಾದ ತಿಳ್ಕೊಂಡ ನಾವು ಇಲ್ಲಿದ ಕೈ ಕಾಯಿ ನಿಮ್ಮ ಪಾದಿ ಮುಟ್ಟ ನಾ ಕಾಲು ಬಿದ್ದೀವಿ ಅಂತ ಹೇಳಿ ತಿಳ್ಕೊಂಡು ಎಲ್ಲರೂ ತಮ್ಮ ಚಪ್ಪಾಳಿಗೆ ಮುಖಾಂತರ ಆಶೀರ್ವಾದ ಮಾಡ್ಬೇಕಾಗಿ ಕಳ್ಕಳ ವಿನಂತಿ.
ಇವು ಎರಡು,
ಇದು ಭಾಳ ಮಹತ್ವ ಐತಮ್ಮ.
ಹೆಂಗವ?
ಎಲ್ಲರಿಗೂ ಸಿಗಂಗಿಲ್ಲ ಇದ್ರಿ ಈ ಮಾತು.
ಹೆಂಗ್ ಸಿಗ್ತೈತ್ರಿ?
ರೊಕ್ಕ ಕೊಡ್ತೀವಿ ಚಪ್ಪಾಳಿಗೆ ಹೊಡಿ ಅಂದ್ರೆ ಯಾರೇ ಹೊಡೆದಾರನ?
ಇಲ್ಲ.
ಅದು ಪಕ್ಕ ಅವ್ರ ಮನೆಗೆ ಹೋಗಿ ಮುಡ್ಬೇಕು, ಮನಸ್ಸಿಗೆ ಹೋಗಿ ಮುಟ್ಬೇಕಂದ್ರೆ ಏನ್ರಿ ಬರ್ತಾವ್ರಿ ಕೆಲಸ.
ಹೌದು ಹೌದು. ಆನಂದ ಅನಿಸ್ಬೇಕು.
ಹಾಂ, ಅದಕ್ಕೆ ಈಗ ನಮ್ಮ ಗಂಡ ಹಾಡೋರು ಏನು ಹೇಳ್ಯಾರಿ?
ಏನ್ ಹೇಳ್ತಾರೆ ಆದಿನಂದಿ ಬಸವ?
ಹಾಂ, ಆದಿ ನಂದಿ ಬಸವ.
ಹಾ, ಸದಾ ನಿಮ್ಮ ಸೇವಾ.
ಬಸವಣ್ಣಪ್ಪನ ಸುದ್ದಿ ಹೇಳತ್ತೇರಿ.
ಹಾ, ಹೇಳಕತ್ತಾನ್ರಲ್ಲ.
ಈಗ ಸದ್ದ ನೋಡ್ಲಾಕ್ರೆ ಬಸವಣ್ಣಪ್ಪ ಎಡ್ಡ ಕೋಡ್ ಕಾಣ್ತಾವ್ರಿ ಬಾ.
ಏ, ಎರಡದವ್ರಲ್ಲ.
ಎಡ್ಡ ಕಂಡ್ರ ಕಾಣವಲ್ಲ ಕರೆ ನಡಬಾರಕ್ ಒಂದು ತೆಗ್ಗು ಬಿದ್ದದ ರೀ.
ಹೌದಲ್ಲ.
ಅಲ್ಲೇನು ಕೋಡ್ ಇತ್ತೋ ಏನು ಇಲ್ಲೋ?
ಹಾ ಹಾ, ಆ ಬಸವಣ್ಣಂಗ ಖರೆ ಐತಿ.
ಹಾಂ, ಆ ಕೋಡ ನಡಬಾರಕ ತೆಗ್ಗು ಬಿದ್ದತಿಲ್ಲ.
ಹಾ, ಬಿದ್ದೈತ್ಲ.
ಎಟ್ಟ ಎತ್ತ ವಾಂಡ್ ಐತಿ ಅಂದ್ರು ತೆಗ್ಗು ಬಿದ್ದಿರೋ ಜಾಗನ್ಯಾಗ ರೈತ ತೂರಿಸಿದಪ್ಪ ಅಂದ್ರೆ ಜಾಗದ ಮ್ಯಾಗ ಗಪ್ಪ ನಿಂದಿರ್ತೈತಿ ಎತ್ತ.
ಹೌದವ.
ಹಾ, ಭಾಳ ವಾಂಡ್ ಐತಿ ಅಂದ್ರೂ ಆ ತೆಗ್ಗು ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರೆ ಗಪ್ಪ ಆಗ್ತೈತಿ.
ಹೌದು ಹೌದಲ್ಲ. ಹೌದ. ಆಗ್ತೈತ್ಲ.
ಆ ನಡಬಾರ್ಕಿನ ಕೋಡ್ ಐತಿಪ್ಪ ಇತ್ತಪ್ಪ ಅಂದ್ಯಂದ್ರ ಅದನ್ನ ಕೋಡ್ ಮುರಿದವ್ರು ಯಾರ?
ಹಾ, ಯಾರು ಸದ್ಯ ಜಗತ್ತೊಳಗೆ ಏನಾಗಿ ಮೆರಿತೈತಿ?
ಹಾ, ಜಗತ್ತಿನೊಳಗೆ ಏನಾಗಿ ಮೆರದೈತಿ, ಜಗತ್ತಿನೊಳಗೆ ಮುರಿದವ್ರು ಯಾರ?
ಹೌದಾ?
ಮತ್ತು ಕೋಡಿ ಏನಾಗಿ ಉಳ್ದೈತಿ ಕಲಿಯುಗದಾಗ?
ಖರೆ ಐತಲ್ಲ ತಂಗಿ.
ಪುರಾಣ ಲೇಖಿ ಬರ್ಬೇಕಾ ಮತ್ತು ಬರೀ ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ಹೋಗ್ತಾನಂದ್ರೆ ನಾನು ನಡೀಕೆ ಅಲ್ವ ಮತ್ತೆ.
ಏ ಇಲ್ಲ.
ಹಾಂ, ಪಕ್ಕ ಅದು ಶಾಸ್ತ್ರ ಕಚ್ಚೆ ಬರ್ಬೇಕಾದ ಯಾವಾರ.
ಏ ಖರೆ ಐತಲ್ಲ ತಂಗಿ.
ಇವ್ ಬೇರೆ ಅದ ನೀವು ಎಲ್ಲ ಗಂಡ ಆಡೋರೊಳಗೆ ಕೆಸರ ಕಲ್ಲಿಟ್ಟು ಕಡ್ಯಾಕ ಹಾಕೊಂಡೈತಿ ಇದು.
ಹೆಂಗ ಇದು?
ಹಾಂ, ಬರ್ಲಿಕ್ಕಂದ್ರೆ ನಂದು ಹಿಂಗ್ರಿ.
ಹಾ, ಇವನ್ ಹೆಂಗ್ರಿ?
ಇವಂದು ಹೆಂಗ ಆ ಕುಸ್ತಿ ಹಿಡಿತಿದ್ದತ್ ಒಬ್ಬ.
ಹಾ, ಏನ್ ಮಾಡ್ತಿದ್ದ?
ಕುಸ್ತಿ ಆಡ್ಬೇಕಾದ್ರೆ ಮನ್ಯಾಗ ಅಪ್ಪ ಬಂದು ಕೇಳ್ತಿದ್ದತ್ತ, ತಮ್ಮ ಅಗದಿ ಅವಂಗ ಕಾರಿಕ ತುಪ್ಪ ಹಾಲ ಬಾದಾಮಿ ಮನುಕ ಕಾಜು ಗಾಂವ್ ಮಾಡಿ ತಿನಿಸಿ ಮಗ ಇಂದರೆ ಕುಸ್ತಾಗ ಗೆದ್ದು ಬರ್ತಾನ ಕುಸ್ತಿ ಫಳ್ಯಾಗತ್ ಹೇಳಿ ಎದೆ ಕೈ ಹಚ್ಚಿ ಮಗನ ಕಳಿಸ್ತಿದ್ದ.
ಏನಂತ? ಹಾ, ಹೌದ. ಎದಿ ಕೈ ಹಚ್ಚಿ ಮಗನ ಕಳಿಸಿದ್ದಲ್ಲ. ಅವಾಗ ಏನ್ ಮಾಡ್ತಿದ್ದೆವು?
ಮಗ ಕುಸ್ತಿ ಪಳಿಗೆ ಹೋದಂದ್ರ ಬಿದ್ದ ಬರ್ತಿದ್ದ.
ಬಿದ್ದ ಬರ್ತಿದ್ ಕಣದಾಳ ಲಕ್ಷ್ಮಣ.
ಹಾ, ಮತ್ತ ಹಿಂದ ಸೂರ್ ಬಡಿತಾನಲ್ಲ ಭೀಮಪ್ಪ, ಅವ ಏನ ನಾವು ಮನೆಗೆ ಬಂದ್ರ ಪ್ಲೇ
ಹೌದು. ಹಾ, ಭೀಮಪ್ಪಣ ಬಂದಲ್ಲ. ಏನ ನಾವ ತಮ್ಮ ಒಗದು ಬಂದೇನ?
ತಮ್ಮ ಇಂದ್ರ ಯಾನ ಮಾಡಿದೇನ ದಗದಾನನ್ಲಿ ಇವ್ ಏನತ್ತಿದ್ರಿ?
ಏನತ್ತಿದ್ರಿ?
ಯಪ್ಪ ಅವ ನನ್ನ ಒಗದ, ಅವ ನನ್ನ ಒಗದ, ಅವ ನನ್ನ ಒಗದ, ನನ್ನ ಅವ ಒಗದ.
ಹಾ ಹಾ ಹಾ, ಅವ ಒಗದ.
ಎಲ್ಲ ಮಾತದ ರೀ. ನಾನ ಬಿದ್ನಿ ಅನ್ನೋದು ಅಲ್ಲೇ, ನಾನು ಅವ ಒಗದ, ಅವ ನನ್ನ ಒಗದ.
ಹೌದು ಹೌದು ಹೌದು.
ಹಂಗ ಇದು ಬೀಳುದು ಬೀಳುತ್ತಾನ ಖರೆ, ಅವ್ ನನ್ನ ಒಗದ, ಅವ್ ನನ್ನ ಒಗದ.
ಪೇಜ್ನಾಗ ಒತ್ತಾಟೆ ಹೋಯ್ತಾಳ. ಏ ಬೀಳುದಲ್ಲ,
ಇದು ಹಾಂ ಹಂಗೀಗಾಗಿರ್ಬಾರ್ದಪ್ಪ.
ಕಿಟ್ಟ ತಗದು. ಹೌದು,
ಹೊತ್ತೊಂಡತಾಗ ಪಕ್ಕ ಆಧಾರ ಹಚ್ಚಿ ಬರ್ಲಿ.
ಆಗ್ಬಾರ್ದಲ್ಲ. ಹೌದು ಹೌದ.
ಸಣ್ಣದೊಂದು ಕ್ಯಾಲಿ ಒಂದು ಕೊಟ್ಟು ಬಿಡು, ನೋಡು ಏನು ಹೇಳ್ತಾನ ಬಂದು.
ನಡಿಲಿವ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ಸಾಗೆ,
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನುಮಗಳದೆ ಜಲದೊಳಗೋಗಿ, ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನುಮಗಳದೆ ಜಲದೊಳಗೋಗಿ, ನಾಮಾಮೃತನಾಲಿಗೆ ನುಡಿ ಶನ್ನ ಬಾಯಿಗೆ, ನಾಮಾಮೃತನಾಲಿಗೆ ನುಡಿ ಶನ್ನ ಬಾಯಿಗೆ.
ಭಾಗ್ಯವಂತಿ
ಭಕ್ತರ ಮನೆಗೆ ಬಾರಮ್ಮ ಸಾಗೆ,
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೇರು ಬರಿಗೆ. ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೇರು ಬರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಆ
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ, ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ, ಕವಿಯ ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ, ಕವಿಯ ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ.
ಆ.